ಒಂದು ಟ್ಯಾಂಕರ್, ಸ್ಪಿರಿಟ್ ಟ್ಯಾಂಕರ್ ಅನ್ನು ಅಬಕಾರಿ ಇಲಾಖೆಯ ಇನ್ಸ್ಪೆಕ್ಟರ್ ಸದಾಶಿವರವರಂತವರು ಹಿಡಿದಿದ್ದಾರೆ. ಆ ಒಂದು ಮಾಹಿತಿ ಇವತ್ತು ನಮ್ಗೆ ಗೊತ್ತಾಗಿರೋದು ಮಾಧ್ಯಮದ ಮೂಲಕ. ಯಾಕಂದ್ರೆ ನಿನ್ನೆ ಸ್ಥಳೀಯ ಶಾಸಕರಾದಂಥ ಮಾನ್ಯ ಸತೀಶ್ ಸೈಲ್ರವರು ನಮ್ಮ ಕರ್ನಾಟಕದ ಗಡಿಭಾಗ ಆಗಿರುವಂಥ ಹೊಳೆಗೇಟಲ್ಲಿ ಹೋಗಿ ಈ ಟ್ಯಾಂಕರಿನ ಬಗ್ಗೆ ವಿಚಾರಣೆ ಅಂತೇಳಿ ಒಂದು ದೊಡ್ಡ ರಂಪಾಟನೆ ಮಾಡಿದ್ದಾರೆ. ಈ ರಂಪಾಟದ ಹಿಂದೆ ಏನಿದೆ ಅನ್ನೋದು ಜನರಿಗೆ ಗೊತ್ತಾಗಬೇಕು. ಯಾಕಂದ್ರೆ ಬೀದರ್ನಿಂದ ಗೋವಾ ಕಡೆಗೆ ಹೋಗುತ್ತಿರುವಂತ ಒಂದು ಲಾರಿ, ಟ್ಯಾಂಕರ್ ಗಾಡಿ, ತುಂಬಿರುವಂತ ಟ್ಯಾಂಕರ್ ಗಾಡಿ ಸ್ಪಿರಿಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ಸ್ಪಿರಿಟ್ ಯಾವುದು, ಏನು, ಎಂತ ಅಂತ ಹೇಳಲಿಕ್ಕೆ ಲ್ಯಾಬೊರೇಟರಿಗೆ ಕಳಿಸ್ಕೊಡ್ಲಿಕ್ಕೆ ಅಲ್ಲಿಯ ಅಬಕಾರಿಯಲ್ಲಿ ನಮ್ಮ ಅಬಕಾರಿಯ ಅಧಿಕಾರಿಯವರು ಅದನ್ನು ಲ್ಯಾಬ್ಗೆ ಕಳಿಸ್ಕೊಟ್ಟಿದ್ದಾರೆ. ಕಳಿಸ್ಕೊಟ್ಟು 3-4 ದಿವಸ ಇವತ್ತಿಗೆ ಆಗ್ತಾ ಇದೆ. ಕರ್ತವ್ಯ ಅನ್ನೋದು ಎಲ್ಲರೂ ನಿಭಾಯಿಸುವಂಥದ್ದು. ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಅವ್ರದೇ ಆದ ಒಂದು ಕರ್ತವ್ಯಗಳಿರ್ತದೆ, ಅಬಕಾರಿ ಇಲಾಖೆಯವ್ರದೇ ಅವ್ರದೇ ಆದ ಒಂದು ಕರ್ತವ್ಯಗಳಿರ್ತದೆ. ಗಡಿ ಭಾಗದಲ್ಲಿರುವ ಚೆಕ್ ಪೋಸ್ಟ್ಗಳಿಗೆ ಅಬಕಾರಿ ಇಲಾಖೆಯವರು ಹಿಂದಿನಿಂದಲೂ ಕೂಡ ಕಾರ್ಯನಿರ್ವಹಣೆ ಮಾಡ್ತಾನೆ ಬಂದಿದ್ದಾರೆ. ಅಂತದ್ರಲ್ಲಿ ಈ ಸ್ಪಿರಿಟ್ ಟ್ಯಾಂಕರ್ ಬಗ್ಗೆ ಎಷ್ಟೊಂದು ಆಸಕ್ತಿ ವಹಿಸಿಕೊಂಡು ಕಾರವಾರದ ಶಾಸಕರು ಸತೀಶ್ ಅವರು ಯಾಕಲ್ಲಿ ಹೋಗಿ ಒಂದು ಒಬ್ಬ ಅಧಿಕಾರಿಯವರಿಗೆ ದರ್ಪವನ್ನು ತೋರಿಸುವಂಥದ್ದು, ಹರೆಸ್ಮೆಂಟ್ ಅನ್ನು ಮಾಡುವಂಥದ್ದು, ನಾವೆಲ್ಲ ನಿಮ್ಮ ಮಾಧ್ಯಮದ ಮೂಲಕ, ವಿಡಿಯೋ ಮೂಲಕ ನಾವು ನಿನ್ನೆ ನೋಡುವಂತದಾದ್ರೆ ಇದು ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇಡೀ ನಮ್ಮ ರಾಜ್ಯದಲ್ಲೇನೆ ಅಂತ ಹೇಳ್ಕೊಳ್ಬೇಕು, ಕಾರವಾರ ಅಂಕೋಲ ಕ್ಷೇತ್ರ ಅಲ್ಲ, ಇಡೀ ರಾಜ್ಯದಲ್ಲಿಯೇ ಗುಂಡಾಗಿರಿ, ದಬ್ಬಾಳಿಕೆ, ದೌರ್ಜನ್ಯ ಇದೆಲ್ಲವೂ ಕೂಡ ಕ್ರಮೇಣ ಇವತ್ತು ಬಹಳ ಮಟ್ಟದ ಒಂದು ಸಮಸ್ಯೆ ಆಗ್ಬಿಟ್ಟಿದೆ. ಅಂತದ್ರಲ್ಲಿ ಕಾರವಾರದ ಶಾಸಕರು ಏಕಾಏಕಿಯಾಗಿ ಹೋಗಿ ಆ ಟ್ಯಾಂಕರಿನ ಬಗ್ಗೆ, ಅಂದ್ರೆ ಸ್ಪಿರಿಟ್ ಅನ್ನ ಹೊತ್ಕೊಂಡು ಬಂದಂತಹ ಡ್ರೈವರ್ ಬಗ್ಗೆ ಬಹಳ ಅತೀವಾಗಿ ಅಂದ್ರೆ ಮಾನವೀಯತೆ ಅಂತೆ, ಅವರೊಬ್ಬ ಆಪ್ತ ಸಹಾಯಕರ ಜೊತೆಯಲ್ಲಿರೋದು ಮಾನವೀಯತೆ ಲೆಕ್ಕದಲ್ಲಿ ಕೇಳಬೇಕಾಗಿರುವಂತದ್ದು. ಮಾನವೀಯತೆ ಕಾರವಾರ ಕ್ಷೇತ್ರದ ಜನತೆಗಿಲ್ವಾ? ಬೇರೆ ಕಡೆಯಿಂದ ಬಂದವರ ಜೊತೆಗೆ ಮಾನವೀಯತೆ ತೋರಿಸ್ಲಿಕ್ಕೆ ಟ್ಯಾಂಕರ್ ಗಾಡಿಯನ್ನ ಗೋವಾಕ್ಕೆ ಶಿಫ್ಟ್ ಮಾಡ್ಲಿಕ್ಕೆ ಇದು ಪ್ರೋತ್ಸಾಹನ, ಅಥವಾ ಈ ಲಿಕ್ಕರ್ ಜೊತೆಗೆ ಇವ್ರದ್ದು ಒಂದು ಏನೋ ಒಂದು ಸಂಬಂಧನ ಅಂತ ಒಂದು ನಿಖರವಾದ ಮಾಹಿತಿ ಗೊತ್ತಾಗ್ಬೇಕಲ್ಲ, ಗೊತ್ತಾಗ್ತಾ ಇದೆ. ಸತೀಶ್ ಹೊಣೆಗಾರ ಆಗ್ತಾರೆ ಅಷ್ಟೇ ಅಲ್ಲ, ಅಲ್ಲಿ ಹೋದವರು ಎಲ್ಲರೂ ಹೊಣೆಗಾರ ಆಗ್ತಾರಂತ ಈ ಒಂದು ಪ್ರಶ್ನೆ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಇನ್ನೊಂದು ಮಾತು ಹೇಳ್ತಾ ಇದ್ದೀವಿ. ಈ ಒಂದು ಅಬಕಾರಿ ಇದರಲ್ಲಿ ನಾವ್ ಹೇಳ್ತಾ ಇರೋದು, ಈ ಅಬಕಾರಿ ದಾಳಿ ಅಂತ ಈ ಒಂದು ಒಂದೇ ಅಲ್ಲ, ಇವತ್ತಿನ ದಿವಸಕ್ಕೆ ಅಂತ ಹೇಳ್ತಾ ಇರೋದು. ಆ ಅಧಿಕಾರಿ ಹೇಳ್ತಾ ಇರೋದು ಈ ಹಿಂದೆನೂ ಕೂಡ ಆಗಿದೆ ಅಂತ. ಆ ಟೈಮ್ನಲ್ಲೂ ಕೂಡ ನಾವು ಅಧಿಕಾರಿಯ ಒಂದು ವಿಡಿಯೋವನ್ನು ನೋಡ್ಕೊಂಡು ನಾವು ಇಲ್ಲಿ ಮಾತಾಡ್ತಾ ಇದ್ದೇವೆ. ಅವರು ಸಹ ಹೇಳುವಂತದ್ದು ಏನಿದೆ ಅಂದ್ರೆ, ಅವರಿಗೆ ಟಾರ್ಚರ್ ಇದೇ ಒಂದು ಫಸ್ಟ್ ಮೊದಲನೇ ಬಾರಿಗಲ್ಲ, ಇದು ಹಿಂದೆಯೂ ಕೂಡ ಅಬಕಾರಿಯವರಿಗೆ ಅವರಿಗೆ ಇವರು ಹರಸ್ಮೆಂಟ್ ಅನ್ನು ಮಾಡಿದ್ದಾರೆ ಅನ್ನೋದು. ಇಲ್ಲಿ ಸತೀಶ್ ಸೈಲ್ ಅವರ ಶಾಸಕರ ನಡೆ ಎಲ್ಲಿಗಿದೆ ಅನ್ನೋದು ಮಾಹಿತಿ ಗೊತ್ತಾಗಬೇಕಾಗಿದೆ. ಈ ಕಡೆಗೆ ಗೋವಾದ ಒಂದು ಸ್ಪಿರಿಟ್ ಅಂತ ಹೇಳಿ ಒಂದು ಲಿಕ್ಕರ್ ಜೊತೆಗಿದೆಯಾ ಅಥವಾ ಕರ್ನಾಟಕದ ಲಿಕ್ಕರ್ ಜೊತೆಗೆ ಇವರ ಹೊಂದಾಣಿಕೆ ಇದೆಯಾ? ಇದೆಲ್ಲವೂ ಕೂಡ ತನಿಖೆಯೊಂದಿಗೆ ಹೊರಬರಬೇಕು. ಇದು ಯಾರ ಒಂದು ಸ್ಪಿರಿಟ್, ಯಾವ ಗಾಡಿ ಎಲ್ಲಿ ಹೋಗ್ತಾ ಇದೆ, ಇದನ್ನು ಕಂಡು ಹಿಡ್ಕೊಂಡು ಈ ಸರ್ಕಾರದಲ್ಲಿ ಮಾಡುವುದಿಲ್ಲ. ಯಾಕಂದ್ರೆ ಅವ್ರದೇ ಸರ್ಕಾರ ಇದೆ, ಅವ್ರು ಕಾಲ್ ಮಾಡಿ ಮತ್ತಷ್ಟು ದಬ್ಬಾಳಿಕೆನೇ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಬಿಟ್ರೆ ಅವರು ಅಲ್ಲಿ ಶಾಶ್ವತವಾಗಿ ಅವರನ್ನ ರಕ್ಷಣೆ ಮಾಡುವುದಂತೂ ಖಂಡಿತವಾಗಿ ಇಲ್ಲಿ ಎಲ್ಲೂ ಕಾಣ್ತಾ ಇಲ್ಲ. ಆದ್ರೂ ಕೂಡ ಜನರಿಗೆ ಗೊತ್ತಾಗ್ಬೇಕು, ಒಬ್ಬ ಜನಪ್ರತಿನಿಧಿಯಾಗಿ ಜನರ ಸೇವೆ ಮಾಡುವವರು ಇಂಥದೆಲ್ಲ ಕೆಲಸ ಇವರೆಲ್ಲ ಮಾಡ್ತಾ ಇದ್ದಾರೆ, ಅದಕ್ಕೆ ನೇರವಾಗಿ ಅವರು ಶಾಸಕರ ಹೊಣೆ ಆಗ್ತಾರೆ ಅಂತ ಹೇಳಿಕ್ಕೆ ನಾವು ಇಷ್ಟಪಟ್ಟು, ಶಾಸಕರೇ ಹೋಗಿ ಆ ಗಾಡಿಯನ್ನ ಬಿಡು ಅಂತ ಹೇಳ್ತಾ ಇರೋದು ಅಥವಾ ಅದನ್ನ ನೀವು ಕಂಪ್ಲೇಂಟ್ ಮಾಡ್ಬೇಕಂತ ಹೇಳ್ತಾರೆ, ಎಷ್ಟು ಮಟ್ಟಿಗೆ ಇದು ಸಮಂಜಸ ಅಂತ ಹೇಳುದು ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇರುವಂತದ್ದು. ಇವತ್ತಿನ ದಿವಸಕ್ಕೆ ಈ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಈ ದೌರ್ಜನ್ಯ ಎಂದು ಮಿತಿ ಮೀರಿ ಹೋಗ್ತಾ ಇದೆ. ಜೊತೆಯಲ್ಲಿ ಒಬ್ಬ ಅಧಿಕಾರಿ, ಕಾಂಗ್ರೆಸ್ ಪಕ್ಷ ಅವ್ರದೇ ಇದೆ, ಒಬ್ಬ ಅಧಿಕಾರಿಯನ್ನ ಬಹಳ ತುಚ್ಛವಾಗಿ ಅವರ ಮೊಬೈಲ್ಗಳನ್ನ ತೆಗೆದುಕೊಳ್ಳಿಕ್ಕೆ ಇನ್ನೊಬ್ಬ ಅಧಿಕಾರಿಯನ್ನು ಬಳಸ್ಕೊಳ್ಳುವಿಕೆ, PSI ಅವರನ್ನ ಹೇಳ್ತಾರೆ, ಆ ಅಧಿಕಾರಿಯ ಮೊಬೈಲ್ ಅನ್ನ ತೆಗೆದುಕೊಳ್ಳಿ ಅಂತ. ಆ ಮೊಬೈಲ್ ನಲ್ಲಿ ಏನಿದೆ ನಮಗೂ ಗೊತ್ತಾಗ್ಬೇಕು ಅಂತ ಏನು ರಹಸ್ಯ ಆ ಮೊಬೈಲ್ ನಲ್ಲಿ ಅಡಗಿದೆ. ಮಾಧ್ಯಮದವರು ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ. ಆ ಅಧಿಕಾರಿಯವರು ಕೂಡ ಅವ್ರ ಡ್ರೈವರ್ ಮೂಲಕ ಅವ್ರಿಗೆ ಒಂದು ಪ್ರೂಫ್ ಬೇಕಲ್ಲ. ಜೀವ ಅನ್ನೋದು ಎಲ್ಲರಿಗೂ ಕೂಡ ಪ್ರಾಮುಖ್ಯತೆ, ಎಲ್ಲರಿಗೂ ಕೂಡ ಇಂಪಾರ್ಟೆಂಟ್. ಆ ಜೀವನದಲ್ಲಿ ಪಾಪ ಅವರು ಅವರ ಅಧಿಕಾರಿಗೆ ದಕ್ಷ ಅಧಿಕಾರಿಯಾಗಿ ನಾನು ದಕ್ಷ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವರು ಪ್ರಾಮಾಣಿಕವಾಗಿ ಆ ಅಧಿಕಾರಿ ಒಂದು ಗಾಡಿಯನ್ನು ನಿಲ್ಲಿಸಿ ಗಡಿ ಭಾಗದಿಂದ ಈ ಗಾಡಿ ಎಲ್ಲಿಗೆ ಹೋಗ್ತಾ ಇದೆ, ಇದ್ರ ಒಳಗೆ ಯಾವ ಸ್ಪಿರಿಟ್ ಅನ್ನು ತುಂಬಿದ್ದಾರೆ, ಆ ಸ್ಪಿರಿಟ್ ಮದ್ಯ ತಯಾರಿಕೆಗೋ ಅಥವಾ ಕೈಗಾರಿಕೆಗೋ ಅಂತ ಹೇಳಲಿಕ್ಕೆ ಲ್ಯಾಬ್ಗೆ ಕಳ್ಸ್ಕೊಟ್ಟು 3 ದಿವಸ ಆಯ್ತು. ಮಧ್ಯದಲ್ಲಿ ಸಂಡೇ ಬಂತು. ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ದಾರೆ ಇದ್ರ ಮೌಲ್ಯ ಎಷ್ಟು, ಆಮೇಲೆ GST rate ಎಷ್ಟು, ಆಮೇಲೆ ಒಂದು ವೇಳೆ ಅದು ಮದ್ಯ ತಯಾರಿಕೆಗಾದ್ರೆ ಇಷ್ಟು ಕೋಟಿ ಮದ್ಯ ಆದ್ರೆ ಅದರ GST ಅನ್ನು ಎಷ್ಟು ಗವರ್ಮೆಂಟ್ ತುಂಬಬೇಕು, ಇದೆಲ್ಲ ಗೊತ್ತಿದ್ದ ಒಬ್ಬ ಜನಪ್ರತಿನಿಧಿಯಾಗಿ ಸತೀಶ್ ಎಲ್ರವರು ಅವರ ಆಪ್ತರು ಸೇರಿ ಒಬ್ಬ ಅಧಿಕಾರಿಯನ್ನ ಬಹಳ ದೌರ್ಜನ್ಯ ಮಾಡ್ತಾ ಇರುವುದನ್ನು ನಾವು ಖಂಡಿಸ್ತಾ ಇದ್ದೇವೆ. ಅದೇ ಒಂದು ಮಾನವೀಯತೆ ಅಂತ ಏನ್ ಹೇಳ್ತಾ ಇದ್ದಾರೆ, ಅಷ್ಟು ಮಾನವೀಯತೆ ಇದ್ರೆ ಅವ್ರು ಯಾರು ಓನರ್ ಎಂತ ಎಂತ ಕರ್ಕೊಂಡ್ ಬಂದು ಅವ್ರಿಗೆ ಕಳ್ಸ್ಬೋದಿತ್ತು. ಯಾವ ಸ್ಪಿರಿಟ್ ಅನ್ನು ಏನ್ ತಗೊಂಡ್ ಬಂದಿದ್ದಾರೆ, ಅದು ಏನಕ್ಕೆ ಹೋಗ್ತಾ ಇದೆ, ಅದು ಎಕ್ಸ್ಪ್ಲೇನ್ ಮಾಡ್ಬೋದಿತ್ತು. ಯಾಕೆ ಏಕಾಏಕಿ ಹೋಗಿ ಅದೇ ಜಾಗದಲ್ಲಿ ಹೋಗಿ ಆ ಡ್ರೈವರ್ ಅನ್ನು ಕರ್ಸ್ಕೊಂಡು ಅವ್ರ ಪರವಾಗಿ ಅವ್ರದೇ ಸರ್ಕಾರದಲ್ಲಿರುವಂತ ಒಬ್ಬ ಅಧಿಕಾರಿಯನ್ನ, ಯಾವುದೇ ಅಧಿಕಾರಿ ಇರ್ಲಿ, ಸರ್ಕಾರ ಯಾವುದೇ ಇರ್ಲಿ, ಅಧಿಕಾರಿ ಒಂದು ಒಳ್ಳೆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅವರನ್ನ ತುಂಬಾ ಒಂದು ನಾನು ವಿಡಿಯೋ ದೃಶ್ಯದಲ್ಲಿ ನೋಡಿದೆ, ಅವರನ್ನ ಟಾರ್ಚರ್ ಮಾಡ್ತಾ ಇರೋದು, ಮೈ ಮೇಲೆ ಹೋಗ್ತಾ ಇರೋದು, ರ್ಯಾಶ್ ಆಗಿ ಮಾತಾಡ್ತಾ ಇರೋದು, ಇದನ್ನು ನಾವು ಕಂಡ್ರೆ ಅವ್ರೆಲ್ಲೋ ಇನ್ನೂ ತನಕ ಆ ಹಿಂದಿನ ಕಾಲದ ಒಂದು ಇದರಲ್ಲಿ ಇನ್ನು ರೌಡಿಸಂ ಕಾಲದಲ್ಲಿನೇ ಇವತ್ತು ನಮ್ಮ ಕಾರವಾರ ಅಂಕೋಲ ಕ್ಷೇತ್ರವನ್ನು ನಡೆಸ್ತಾ ಇದೆ ಅಂತ ನಮಗೆ ಭಾಸ ಆಗ್ತಾ ಇದೆ. ಇವತ್ತು ನಮ್ಮ ಆಡಳಿತ ಜನರಿಗೆ ಗೊತ್ತಿದೆ. ರೂಪಾಲಿ ನಾಯಕರು ಇದ್ದಾಗ ಕಾರವಾರ ಅಂಕೋಲ ಕ್ಷೇತ್ರ ಬಂದ್ಮೇಲೆ ಇವತ್ತು ರೌಡಿಸಂ, ಎಷ್ಟೋ ಜನ ಸಾಯುವಂತದ್ದು, ಇದೆಲ್ಲ ಏನಕ್ಕೆ ಆಗ್ತಾ ಇದೆ ಅನ್ನೋದು ಕಾಂಗ್ರೆಸ್ಸಿನ ನಾಯಕರು ಇವತ್ತು ನೋಡ್ಬೇಕು. ಮತ್ತೆ ಯಾವುದೇ ಸರ್ಕಾರ ಬರಲಿ, ಪ್ರಾಮಾಣಿಕವಾಗಿ ನಾವು ಹೇಳ್ತಾ ಇರೋದು ಜನರಿಗೆ ನ್ಯಾಯ ಕೊಡುವಂತ ನಿಟ್ಟಿನಲ್ಲಿ ಕೆಲಸಗಳನ್ನು ಮಾಡಬೇಕು ಅನ್ನೋದು ನಮ್ಮ ಭಾರತೀಯ ಜನತಾ. ಯಾವ ಒಂದು ರಾಜ್ಯ ಸರ್ಕಾರ ನಡೀತಾ ಇದೆ, ಇವತ್ತು ಕಾಂಗ್ರೆಸ್ ಸರ್ಕಾರ ನಡೀತಾ ಇದೆ. ಅಧಿಕಾರಿಗಳು ದೌರ್ಜನ್ಯ ಮಾಡಿದ್ರೆ ಅವ್ರು ಹೇಳಿದ ತಕ್ಷಣ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಳಿಲ್ಲ. ಯಾಕೆ ಮೇಲಧಿಕಾರಿಗಳು ಯಾಕೆ ಆಕ್ಷನ್ ತಗೊಳ್ಳಿಲ್ಲ? ಯಾಕೆ ಶಾಸಕರು ಸುಮ್ಮನಿದ್ರು? ಅದರಿಂದ ಏನಿದೆ? ನಾನು ಇವತ್ತು ಹೇಳ್ತೇನೆ, ಮಾರುತಿ ನಾಯಕ್ ಸಾಯಲಿಕ್ಕೂ ಕೂಡ ಒಂದು ನೆಪ ಇರಬಹುದು. ಪಾಪ ಒಬ್ರು ಏನೋ ಒಂದು ಸಮಾಜ ಸೇವಕ ಏನೋ ಒಂದು ಬಾಯ್ಪಟ್ಟ, ನನ್ನ ಮೊಬೈಲ್ ಅನ್ನು ಚೆಕ್ ಮಾಡ್ಬೇಕಂತೆ. ಇಡೀ ಮಾಧವ ನಾಯಕನಲ್ಲಿ ಇರುವಂತ ಟೀಮ್ ಒಂದು ಮೊಬೈಲ್ ಚೆಕ್ ಮಾಡ್ಲಿಕ್ಕೆ ನಾನು CBI ಕೊಡ್ತೇನೆ ಇವತ್ತು. ಯಾಕಂದ್ರೆ ಮಾಧವ ನಾಯಕರು ಇವತ್ತಿಂದಲ್ಲ ನನ್ನ ಹಿಂದೆ ಬಿದ್ದಿದ್ದು, ಮತ್ತು ಮಾಧ್ಯಮ ಮತ್ತೆ ಒಬ್ಬ ಮಾಧವ ನಾಯಕರು ಇವತ್ತಿಂದಲ್ಲ ನನ್ನ ಹಿಂದೆ.
ಬಿದ್ದಿದ್ದು ಇವತ್ತು ಹಿಂದಿಂದ ಕೂಡ ಅವ್ರು ನನ್ನ ಜೊತೆ ಬಿದ್ದಿದ್ದಾರೆ. ಅವರು ಬಿದ್ದಿರುವಂತ ಆ ದಿವಸದಿಂದ ನಮ್ಮದೇ ಆದ ಬಿಜೆಪಿ ಕೆಲವು ಲೀಡರ್ಗಳ ಮುಖಾಂತರ ಅವರ ಮೊಬೈಲ್ ನಲ್ಲಿರುವ ಎಲ್ಲ ದಾಖಲೆಗಳನ್ನು ಅವರು ಬಹಿರಂಗ ಮಾಡುವಾಗೆ ನಾನೇ ಇವತ್ತು ಸಿಬಿಐ ಹೋಗ್ತೇನೆ. ಮಾಧವ ನಾಯಕರು ಹಿಡಿದ್ರೆ ಇಡೀ ಎಲ್ಲ ಕಾರವಾರದಲ್ಲಿ ಇರುವಂತ ಎಲ್ಲ ಭ್ರಷ್ಟಾಚಾರಗಳು ಹೊರಬರ್ತವೆ. ಯಾಕಂದ್ರೆ ಭ್ರಷ್ಟಾಚಾರ ಮುಳುಗಿಸಿದವರೇ ಮಾಧವ ನಾಯಕರು. ಇವತ್ತು 40% ಅಂತ ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತ ಹೇಳಿ ಕಾಂಗ್ರೆಸ್ ಅನ್ನ ಮೇಲೆತ್ತಲಿಕ್ಕೆ, ಬಿಜೆಪಿಯನ್ನು ಕೆಳಗೆ ಹಾಕ್ಲಿಕ್ಕೆ ಇಡೀ ಒಂದು ಗುಲ್ಲ ಎಬ್ಬಿಸ್ಬಿಟ್ರು. ಮಾಡದೇ ಇರುವಂತ ಕಾರ್ಯಕ್ರಮಕ್ಕೆ ಇವತ್ತು ನನ್ನನ್ನ ಹೆದರ್ಸ್ಲಿಕ್ಕೆ ಒಬ್ರು ಮಾಧ್ಯಮ, ಒಬ್ರು ಸಮಾಜ ಸೇವಕರು, ನಾನು ಅವ್ರ ಮೇಲೆ ಮೊನ್ನೆ ಹೋಗಿ ಕೋರ್ಟಿಗೆ ಹೋಗಿ ಬಂದ ನಂತರ ಮತ್ತೆ ಹೆದರ್ಸ್ಲಿಕ್ಕೆ ನನ್ನನ್ನ ತುಂಬಾ ಹರಸ್ಮೆಂಟ್ ಮಾಡ್ತಾ ಇದ್ದಾರೆ. ಇವತ್ತು ಇನ್ನೊಂದು ಮಾತು ಹೇಳಿ ಬರ್ತಾ ಇದ್ದೇನೆ, ನಮ್ಗೆ ಸಮಜೌತ ಮಾಡ್ಲಿಕ್ಕೆ ಕರೀತಾ ಇದ್ದಾರೆ. ಇದು ನಿಮ್ಗೆ ಗೊತ್ತಿದ್ರೆ ಹೆದರ್ ಬೀಳ್ತೀರಾ. ಇದು ನಾನು ಇವತ್ತು ನೀವು ಹೇಳಿದ ತಕ್ಷಣ ನಾನು ಓಪನ್ ಮಾಡ್ತಾ ಇದ್ದೇನೆ. ಇವತ್ತು ಬೇರೆ ಬೇರೆ ಮುಖಾಂತರ ಸೆಟಲ್ಮೆಂಟ್ ಮಾಡ್ಬಿಡುವ, ಕೇಸ್ ಎಲ್ಲ ಬರ್ಕೊಳ್ಳಿ ಅಂತ ಹೇಳ್ಕೊಂಡು ಅವ್ರು ನೋಡ್ತಾ ಇದ್ದಾರೆ. ಖಂಡಿತವಾಗಿಯೂ ಇಲ್ಲ. ಇವತ್ತು ಮಾನನಷ್ಟ ಮೊಕದ್ದಮೆ ಇದೆ, ಕಡಖಂಡಿತ ಮೊನ್ನೆ ಹೋಗಿ ನಡ್ಸ್ಕೊಂಡು ಬಂದಿದ್ದೇನೆ, ಅದು ಮುಂದುವರಿತದೆ. ಯಾವತ್ತೂ ಹಿಂದೆ ಬರೋ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ಯಾವುದೇ ಕೈಗೆ ಇನ್ನೂ ತನಕ ಒಂದೇ ಒಂದು ಅವ್ರ ಹತ್ರ ಪ್ರೂಫ್ ಇಲ್ಲದೆ ನನ್ನ ಮೇಲೆ ಹರಾಸ್ಮೆಂಟ್ ಮಾಡ್ತಾ ಬಂದಿದ್ದಾರೆ. ಪ್ರತಿ ಕ್ಷಣ ನನ್ನ ಮನಸ್ಸಿಗೆ ನೋವು ಮಾಡ್ತಾ ಬಂದಿದ್ದಾರೆ. ಒಪ್ತೇನೆ, ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಹಕ್ಕಿದೆ, ಮಾಡ್ಬೇಕು. ತಕ್ಷಣ ಅವ್ರ ಕೈಯಲ್ಲಿ ಒಂದು ಪ್ರೂಫ್ ಇರ್ಬೇಕಾಗಿತ್ತು. ಏನೋ ಒಂದು ಹೇಳಿ 40% ಮರೆಸ್ಬಿಟ್ರು. ಇವತ್ತು 80% ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾ ಇದೆ ಜನರಿಗೆ? ನಿನ್ನೆ ನೋಡಿದ್ರೆ ಇಲ್ಲಿಯ ಶಾಸಕರು ಹೋಗಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇಲ್ಲಿಯ ಶಾಸಕರು ಅಧಿಕಾರಿಗೆ ಹೊಡಿಲಿಕ್ಕೆ ಕೈ ಎತ್ತದಂಗ್ ಮಾಡಿ ಏನು ಏನು ಅಂತ ಮೊಬೈಲ್ ಕಸ್ಕೊಳ್ಳಿ ಅಂತ ಹೇಳ್ಕೊಂಡು, ಮೊಬೈಲ್ ಕೊಡಿ ಅಂತ ಹೇಳ್ಕೊಂಡು ದಬ್ಬಾಳಿಕೆ. ಇದು ದಬ್ಬಾಳಿಕೆ ಅಲ್ವಾ? ಇದು ಹರಾಸ್ಮೆಂಟ್ ಅಲ್ವಾ? ಇದು ಎಲ್ಲಿ ಹೋಗಿದ್ದಾರೆ ಇವತ್ತು ಮಾಧವ ನಾಯ್ಕ? ಯಾವ ಇಲ್ಲಿ ಬ್ಯೂರೋದಲ್ಲಿ ಕೂತ್ಕೊಂಡಿದ್ದಾರೆ. ಇವತ್ತು ಮಾಧವ ನಾಯ್ಕ ಅವರು ಸಮಾಜ ಸೇವಕರು, ಒಂದು ನಾಯಿ ಬಿದ್ದರು ಕೂಡ ಎತ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡೋರು. ಒಬ್ಬ ದಕ್ಷ ಅಧಿಕಾರಿಗೆ ಇವತ್ತು ಹರಾಸ್ಮೆಂಟ್ ಮಾಡ್ಬೇಕಾದ್ರೆ ಎಲ್ಲಿ ಬಾಯಿಗೆ ತೆಗಿಲಿಲ್ಲ, ಎಲ್ಲಿದ್ದಾರೆ? ಯಾವ ಏರಿಯಾ ಇದ್ರಲ್ಲಿದ್ದಾರೆ? ಏನ್ ಹೇಳ್ತಾರೆ ಇಲ್ಲಿಯ? ಏನ್ ಹೇಳ್ತೀರಿ?
ಇಷ್ಟಪಡ್ತೀನಿ. ಅಂದ್ಮೇಲೆ ಏನಾಗ್ತದೆ, ಅಧಿಕಾರಿಗಳು ಆಯಾ ಕಾರ್ಯವ್ಯಾಪ್ತಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಬಿಡ್ಲಿಲ್ಲ ಅಂತ ಹೇಳಿದ್ರೆ ಲಾಲೆಸ್ನೆಸ್ ಆಗ್ತದೆ. ಅಂದ್ರೆ ಎಲ್ಲಿ where the law ends there the tyranny begins ಅಂತ ಹೇಳ್ತಾರೆ. ಎಲ್ಲಿ ಕಾನೂನು ಮುಗಿತದೆಯೋ ಅಲ್ಲಿ ಸರ್ವಾಧಿಕಾರ ಭುಗಿಲೇಳ್ತದೆ ಅಂತ ಹೇಳ್ತಾರೆ. ನಾವು ಜನಪ್ರತಿನಿಧಿ, ಜನರ ತಾಂತ್ರಿಕ ವ್ಯವಸ್ಥೆಯಲ್ಲಿದ್ದೀವಿ. ಈವನ್ ಯಾರು ಸಹಿತ nobody is above the law, ಯಾರು ಸಹಿತ ಕಾನೂನಿಗೆ ಅತೀತರಲ್ಲ. ಯಾರ ಮಾತನ್ನು ಸಹಿತ ಯಾರು ಕೇಳಲೇಬೇಕಂತ ಏನಿಲ್ಲ. ಕಾನೂನು ವ್ಯಾಪ್ತಿಯಲ್ಲಿದ್ರೆ ಮಾತ್ರ ಕೇಳಬೇಕು ಬಿಟ್ರೆ ಕಾನೂನಿನ ಆಚೆ ಇದ್ರೆ ಯಾರ ಮಾತನ್ನು ಹೆಂಗ್ ಕಾನೂನು ಹೇಳ್ತದೆಯೋ ಆ ರೀತಿ ಹೋಗ್ಬೇಕು. ನನ್ನ ಮಾತನ್ನೇ ಕೇಳಬೇಕು ಅಂತ ಹೇಳಿದ್ರೆ ಅದು ಸರ್ವಾಧಿಕಾರದ ಧೋರಣೆ ಆಗ್ತದೆ. ಅದಕ್ಕಾಗಿ ಹೇಳಿದ್ನಲ್ಲ, where the law ends there the tyranny begins ಅಂತ. ಸರ್ವಾಧಿಕಾರ ಭುಗಿಲೇಳಲಿಕ್ಕೆ ನಾವು ಬಿಡಬಾರ್ದು ಅನ್ನುವಂತ ಒಂದು ಮಾತನ್ನ ಹೇಳ್ತಾ, ನಮ್ಮ ಅಧ್ಯಕ್ಷರು ಮತ್ತು ಮಾಜಿ ಶಾಸಕರು ಮಾತನಾಡುವಂತಹ ಸಂದರ್ಭದಲ್ಲಿ ಗಣಿ ಭೂ ವಿಜ್ಞಾನ ಇಲಾಖೆಯ ಒಂದು ಹೆಣ್ಮಗಳ ಕತ್ತನ್ನು ಕೊಯ್ದಿರುವಂತದ್ದು. ಕಾಂಗ್ರೆಸ್ನ ಈ ಸರ್ಕಾರದ ವ್ಯವಸ್ಥೆಯಲ್ಲಿ ಒಂದು ಹೆಣ್ಮಗಳು, ಅದು ಉನ್ನತ ದರ್ಜೆಯ ನಿರ್ದೇಶಕ ಹುದ್ದೆಯಲ್ಲಿರುವಂತಹ, ಗಣಿ ಭೂ ವಿಜ್ಞಾನ ಇಲಾಖೆ ಒಂದು ಜಿಲ್ಲೆಯ ನಿರ್ದೇಶಕ ಹುದ್ದೆಯಲ್ಲಿರುವಂತಹ ಹೆಣ್ಮಗಳು ಗೆಜೆಟೆಡ್ ಆಫೀಸರು. ಅಂತ ಗೆಜೆಟೆಡ್ ಆಫೀಸರ್ಗೆ ಸರಿಯಾದಂತಹ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ಈ ಆಡಳಿತ ಅಂತ ಹೇಳೋದು ಎಲ್ಲಿಗೆ ಬಂದಿದೆ? ಕತ್ತಲು ಕೊಯ್ದು ಬಹಳ ಭೀಕರವಾಗಿ ಜನ ಭಯಪಡುವಂತ ರೀತಿಯಲ್ಲಿ ಕೊಲೆಗಳಾಗ್ತಾ ಬಂತ ಹೇಳಿದ್ರೆ ಎಲ್ಲೋ ಪೊಲೀಸ್ ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಅನಿಸ್ತದೆ. ಅಷ್ಟೇ ಅಲ್ಲದೆ KPSC ಪರೀಕ್ಷೆಗೆ ಹೋಗುವಂತ ಹೆಣ್ಮಕ್ಳ ಬಳೆ ತೆಗಿಸ್ತಾರಂದ್ರೆ ಏನ್ ಸಿದ್ದರಾಮಯ್ಯನವರಿಗೆ ಬಳೆ ಹಾಕೊಳ್ಳೋಕೆ ಮನಸ್ಸಾಗಿದ್ಯಾ? ಬಳೆ ಹಾಕೊಳ್ಳೋದಿದ್ರೆ ಕಾರವಾರದಿಂದ ಒಳ್ಳೆ ಬಳೆ ಅಂಗಡಿಗಳಿದ್ದಾವೆ, ಕಳಿಸೋಣ ಒಂದು ಡಜನ್ ಬೇಕಿದ್ರೆ. ಬಳೆ ತೆಗಿಸುವುದು, ಕಾಲುಂಗುರ ತೆಗಿಸುವುದು ಇವೆಲ್ಲ ಯಾವ ಹಮ್ಮುರಬಿ ಶಾಸನವನ್ನ ಇಲ್ಲಿ ತರಲಿಕ್ಕೆ ನೋಡ್ತಾ ಇದ್ದಾರೆ. ಹಮ್ಮುರಬಿ ಶಾಸನ ಅಂತ ಒಂದು ಇತ್ತಲ್ಲ, ಗೊತ್ತಲ್ಲ ನಿಮ್ಗೆ? ಅಂದ್ರೆ ಅದು ವಿಚಿತ್ರವಾದಂತ ಶಾಸನ. ಬಳೆ ತೆಗಿಬೇಕು, ಕಾಲುಂಗುರ ತೆಗಿಬೇಕು ಅಂತ ಎಲ್ಲಿದ್ದೀರಿ? ಒಂದ್ ಕಡೆ ನೀವು ಬುರ್ಕ ಹಾಕೊಳ್ಬೇಕು ಅಂತ ಹೇಳ್ತೀರಿ, ಒಂದ್ ಕಡೆ ನೀವು ಹಿಜಾಬ್ ತೊಡಬೇಕು ಅಂತ ಹೇಳ್ತೀರಿ. ನಮ್ಮ ಸಂಪ್ರದಾಯದಲ್ಲಿ ಬಂದಿರುವಂತ ನಮ್ಮ ತಾಯಿ ಪಾದ ಮುಟ್ಟಿ ನಮಸ್ಕಾರ ಮಾಡ್ಬೇಕಿದ್ರೆ ನಾವು ನೋಡಿದ್ದು ಕಾಲುಂಗುರನ. ನಮ್ಮ ತಾಯಿ ಬಂತು ಅಂತ ಗೊತ್ತಾಗುದು ಯಾವ್ದ್ರಿಂದ ಕೇಳಿದ್ರೆ ಬಳೆ ಶಬ್ದದಿಂದ. ಆ ಗಂಧ ಇಡಬಾರ್ದು, ಮಂಗಳಸೂತ್ರ ತೆಗಿಬೇಕು ಅಂತ ಹೇಳಿದ್ರೆ ಇದು ಯಾವ ಯಾವ ಪದ್ಧತಿಗೆ ಬಂತ ಹೇಳಿದ್ರೆ, ಕಿವಿಯನ್ನು ತೆಗಿಬೇಕು ಅಂತ ಹೇಳಿದ್ರೆ, ನಾಳೆ ನಾವು ಸಿದ್ದರಾಮಯ್ಯನವರಿಗೆ ನೀವಂತ ಈ ರೀತಿ ಹತ್ಯೆಗಳು ನಡೀತಾ ಇದ್ದಾವೆ, ಸಿದ್ದರಾಮಯ್ಯನವರು ಒಳ್ಳೆ ಕುಣಿತಾ ಇದ್ದಾರಪ್ಪ, ಅವ್ರಿಗೆ ನೃತ್ಯ ಬರ್ತಾ ಇದೆ, ಈ ಸಂದರ್ಭದಲ್ಲಿ ನೃತ್ಯ ಹೋಗ್ತಾ ಇದೆ. ಹಾಗಾಗಿ ಹೆಣ್ಣುಮಕ್ಕಳಿಗೆ ಏನು ದೌರ್ಜನ್ಯಗಳಾಗ್ತಾ ಇದ್ದಾವೆ ಅದನ್ನ ಬಹಳ ಉಗ್ರವಾಗಿ ಜಿಲ್ಲಾ ಬಿಜೆಪಿ ಸಹಿತ ಖಂಡಿಸ್ತದೆ. ನಮ್ಮ ಜಿಲ್ಲೆಯಿಂದ ಯಾರಾದರೂ KPSC ಎಕ್ಸಾಮ್ಗಳಿಗೆ ಹಾಜರಾದ್ರೆ, ಇನ್ನು ಮುಂದೆ ಪರೀಕ್ಷೆಗೆ ಹಾಜರಾದ್ರೆ ನಮ್ಮ ಹೆಣ್ಣುಮಕ್ಕಳಿಗೆ, ನಮ್ಮ ಜಿಲ್ಲೆ ಹೆಣ್ಣುಮಕ್ಕಳಿಗೆ ನಾವು ಹೇಳ್ತೀವಿ ಏನಂತ ಹೇಳಿದ್ರೆ, ನಿಮ್ಗೆ ನಿಮ್ಮ ಸಂಪ್ರದಾಯ ಮುಖ್ಯ, ನಿಮ್ಮ ಧರ್ಮ ಮುಖ್ಯ, ನಿಮ್ಮ ಆಚರಣೆಗಳು ಮುಖ್ಯ. ಯಾರು ತೆಗೆದ್ರೆ
ಬಿಜೆಪಿಗೆ ಸೀಮಿತನಾ ಅಥವಾ ಸೀಮಿತವಾ? ಕಾಂಗ್ರೆಸ್ಸಿಗೆ ಇಲ್ಲ ಅಲ್ಲ. ತಾವು ಕ್ವಶನ್ ಮಾಡ್ತಾ ಇರೋದು ವೇದಿಕೆ ಮೇಲೆ ಕೂತ್ಕೊಂಡು, ಇದೇ ವೇದಿಕೆ ಮೇಲೆ ಪಾಪ ಮಾರುತಿ ನಾಯ್ಕ ಆ ಪ್ರೆಸ್ ನೋಟ್ ನಲ್ಲಿ ಏನಿದೆ ಅನ್ನೋದು ಕೂಡ ನೀವು ಹೇಳ್ಬೇಕು. ನಾನೇನ್ ಹೇಳಿದ್ದೇನೆ ಅಲ್ಲಿ, ಎಲ್.ಎಸ್. ಪಾಟೀಲ್ ಅವರಿಗೆ ಯಾರು ಹಿಂದೂ ದೇವರುಗಳು ಅಷ್ಟೇ ಅಲ್ಲ, ಮೋದಿಯವ್ರ ಬಗ್ಗೆನೂ ಕೂಡ ಅವರು ಕೆಟ್ಟದಾಗಿ ನಡ್ಕೊಂಡಿದ್ದಾರೆ, ಕೆಟ್ಟದಾಗಿ ಬೈದಿದ್ದಾರೆ. ಅದನ್ನು ನಾವು ವಿರೋಧಿಸಿ ಇದರ ಹಿಂದೆ ಏನೋ ಒಂದು ಪಿತೂರಿ ನಡೀತಾ ಇದೆ ಅನ್ನೋದನ್ನ ಅದನ್ನ ಬಹಿರಂಗ ಮಾಡಬೇಕು ಅಂತ ಹೇಳ್ಕೊಂಡು ಕೂಡ ನಾನು ಕೇಳ್ಕೊಂಡಿದ್ದೆ. ಅಲ್ಲಿ ನಾನು ಮಾರುತಿ ನಾಯಕರಿಗಂತೂ ಎಲ್ಲಿಯೂ ಕೂಡ ಆ ಪ್ರೆಸ್ ನೋಟ್ ಅಲ್ಲಿ ನೋಡ್ಲಿಲ್ಲ. ಬೇಕಾದ್ರೆ ನೀವು ಓಪನ್ ಮಾಡಿ ನೋಡಿ. ಈಗ ಬಲಿ ಬಲಿ ಪಶುವಾಗಿ ಬಿಟ್ಟಿದ್ದಾನೆ, ಯಾಕೆ ಸಾಯ್ಬೇಕಾಗಿತ್ತು ಮಾರುತಿ ನಾಯಕರಾದ್ರು ಪಾಪ? ಏನ್ ನಡೆದಿದೆ? ಯಾಕೆ ಕಾಂಗ್ರೆಸ್ ಸರ್ಕಾರ ಇವತ್ತು ಇಟ್ಕೊಂಡು ಅವರದೇ ಶಾಸಕರು ಅಲ್ಲಿ ಅವರೇ ಒಂದು ಕಾಂಗ್ರೆಸ್ಸಿನ ಬಳಿನೇ ಅವರು ಇಟ್ಕೊಂಡು ಆ ಕಾಂಗ್ರೆಸ್ಸಿನ ಎಲ್ಲ ಆ ಸಮೀರ್ನ ಕಿನ್ನೇತ್ರ ಅವ್ರ ಜೊತೆಗೆ ಇದ್ಮೇಲೆ ಅವಾಗ ಆ ಮಾಧವ ನಾಯಕ್ ಅಂತವ್ರು ಕೂಡ ಅಲ್ಲಿ ಇದ್ಕೊಂಡು ನನ್ ಕರೀಲಿಲ್ಲ ಅನ್ನೋದು ಕೂಡ ಒಂದು ಮಾತನ್ನ ಆಡ್ಕೊಂಡು, ಯಾಕೆ ಈ ಸ್ಮಶಾನಕ್ಕೆ ಅಥವಾ ಒಂದು ನ್ಯಾಯ ಕೊಡ್ಲಿಕ್ಕೆ ಯಾರಿಗಾದ್ರೂ ಕರಿಬೇಕಾಗುತ್ತಾ? ನಾಯಿ ಬಿದ್ರು ಕೂಡ ಹೇಳಿಕೆಯನ್ನು ಕೊಡುವಂತವರು ಅವ ಮನುಷ್ಯನಿಗೆ ಬೆದರಿಕೆ ಕೊಟ್ಟಿದ್ದಾರೆ. ಅವ್ರ ಮಗ ಏನು ಮೊನ್ನೆ ಯಾರೋ ಹೊಡಿಲಿಕ್ಕೆ ಹೋಗಿದ್ದಾರಂತೆ ಅವರಿಗೆ. ಆ ಹೊಡಿಲಿಕ್ಕೆ ಹೋದಾಗ ಕೂಡ ಇದನ್ನು ಬಹಿರಂಗವಾಗಿ ಯಾಕೆ ಕಾಂಗ್ರೆಸ್ಸಿನ ಶಾಸಕರಾಗಲಿ ಅವರನ್ನು ಕೂಡಿಸ್ಕೊಂಡಿರುವಂತ ಅಲ್ಲಿಯ ಜನರು ಯಾಕೆ ಸಪೋರ್ಟ್ ಮಾಡಿಲ್ಲ? ಪಾಪ ಅವ್ರಿಗೆ ಇವತ್ತು ಇರ್ತಿದ್ದ ಏನ್ ಆಗಿದೆ ಅನ್ನೋದು ಕೂಡ ಅವನು ಕಣ್ಣೆತ್ತಿ ನೋಡಿಲ್ಲ. ಅವರು ಸತ್ತಿದ ಮೇಲೆ ಎಲ್ಲರೂ ಇವತ್ತು ಜಾಗ್ರತೆ ಅಂತ ಹೇಳ್ಕೊಂಡು ಓಡ್ ಬಂದ್ಕೊಂಡು ಇವತ್ತು ಹೇಳಿಕೆಯನ್ನು ಕೊಡ್ತಾ ಇರುವಂತದ್ದು. ಇಲ್ಲಿ ಹಿಂದೂಗಳಂದ್ರೆ ಎಲ್ಲರೂ ಹಿಂದೂಗಳೇ. ಹಿಂದೂ ಸಂಸ್ಕೃತಿ ಬಗ್ಗೆ ಇರ್ಲಿ, ಹಿಂದೂ ಜನರ ಬಗ್ಗೆ ಇರ್ಲಿ, ಅವ್ರ ಹೇಳಿದ ಹೇಳಿಕೆಗಾಗ್ಲಿ, ಮೋದಿಜಿಯವರ ಬಗ್ಗೆ ಇವತ್ತು ಕಾಂಗ್ರೆಸ್ನವರಿಗೆ ನಾನು ಇವತ್ತು ನೀವೇ ಹೇಳಿದ ಮಾತಿಗೆ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವ ಪರಿಸ್ಥಿತಿಗಳು ಅವಾಗ ಏನು ಯಾವ ಪ್ರೂಫ್ ಇಲ್ಲದೆ 40% ಸರ್ಕಾರ ಅಂತ. ಪಾಪ ಆ ಕೆಂಪಣ್ಣನಿಗೆ ಇನ್ನೊಂದರ್ಧ ಗುತ್ತಿಗೆದಾರರಿಗೆ 1 ರೂಪಾಯಿ ಇವತ್ತು ಟ್ರಾನ್ಸ್ಫರ್ ಆಗ್ತಾ ಇಲ್ಲ, ಹಣ ಬಿಡುಗಡೆ ಆಗ್ತಾ ಇಲ್ಲ. ಗುತ್ತಿಗೆದಾರ ಸಾಯಿ ಪರಿಸ್ಥಿತಿ ಅಂದ್ರೆ ಇವ್ರ ಕಾಲದಲ್ಲೇ, ಪಾಪ ಇಂಥವ್ರ ಕಾಲದಲ್ಲೇ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರೋದು ಹಿಂದೆ ಬಿದ್ದಿ ಎಲ್ಲ ಹಾಳು ಮಾಡಿ ಇವತ್ತು ಅದೇ ಗುತ್ತಿಗೆದಾರರಿಗೆ ಕಷ್ಟ ಕೊಡ್ತಾ ಇದ್ದಾರೆ. ಬೇಕಿಗೆ ಇದು ಇಡೀ ಗುತ್ತಿಗೆದಾರ ಹೇಳ್ತಾ ಇದ್ದಾರೆ, ಇಡೀ ಜನ ಹೇಳ್ತಾ ಇದ್ದಾರೆ. ಇವತ್ತು ಮರಳು ಮಾಫಿಯಾ ನಡೀತಾ ಇದೆ, ಕೆಲವು ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ನಾವಿವತ್ತು ಇಲ್ಲಿ ಕೂತ್ಕೊಂಡು ಮಾಧ್ಯಮದ ಹೇಳಿದ್ರೆ ಅಧಿಕಾರಿಗಳು ಓಡ್ ಹೋಗ್ತಾರೆ, ಹಿಡಿದಂಗ್ ಮಾಡ್ತಾರೆ. ಮತ್ತೆ ಅಲ್ಲಿಂದ ಸೇಲ್ ಮಾಡಿ ಕಾಂಗ್ರೆಸ್ಸಿನ ಏಜೆಂಟ್, ಕಾಂಗ್ರೆಸ್ಸಿನ ಆಪ್ತರಿಗೆ, ಕಾಂಗ್ರೆಸ್ಸಿನ ಮುಖಂಡರಿಗೆ ಸೇಲ್ ಮಾಡಿ ಚಿಕ್ಕ ಒಂದು ಪಾಪ ಜನರಿಗೆ, ಬಡ ಜನರಿಗೆ ಕಷ್ಟ ಕೊಡ್ತಾ ಇದ್ದಾರೆ. ಇದು ನ್ಯಾಯನ? ಕೇಳಿಕ್ಕೆ ಯಾರಿಲ್ಲ ಇಲ್ಲಿ? ಪಕ್ಷಗಳಿರ್ಬಹುದು, ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಜೆಡಿಎಸ್, ಅನೇಕ ಪಕ್ಷಗಳಿರ್ಲಿ, ಆದ್ರೆ ಇರುವಂತವ್ರು ಹಿಂದೂಗಳು, ಎಲ್ಲರೂ ಹಿಂದೂಗಳೇ. ಬಿಜೆಪಿ ಮುಂದಿದ್ದಾರೆ, ಹಿಂದೂಗಳೆಲ್ಲ ಅರೆಸ್ಟ್ಮೆಂಟ್ ಯಾರಂತ ಮಾಡಿದ್ರೆ ಮುಂದೆ ಇದ್ದಾರೆ. ಇವತ್ತು ಮಾರುತಿ ನಾಯ್ಕ ಅವ್ರ ಕುಟುಂಬ ಯಾರಿಗೂ ಕೊಡ್ಲಿ, ಬೇಕಾದ್ರೆ ಮಾಧವ ನಾಯ್ಕನ ನನ್ನ ಮೊಬೈಲ್ ತಗೊಂಡು ಹೋಗ್ಕೊಂಡು ಮಾಧವ ನಾಯ್ಕ ಹಿಡ್ಕೊಂಡು ಒಳಗಾಕೊಂಡು ಪರೀಕ್ಷೆ ಮಾಡಿ ಎಲ್ಲದಕ್ಕೂ ಓಕೆ, ರೂಪಾಲಿ ನಾಯ್ಕ ರೆಡಿ ಆಗಿದ್ದಾರೆ. ಒಂದು ಒಬ್ಬರು ಹತ್ರ ಅಳುವಂತ ನಾವು ಒಬ್ರು ರೋಮ ಆತ್ಮಹತ್ಯೆಗೆ ನಮ್ಗೆ ಹೋಲಿಸ್ಬಿಡ್ತಾರಲ್ಲ, ಎಂತ ನೀಚ ಪ್ರವೃತ್ತಿಗೆ ಹೇಳ್ತಿದ್ದಾರೆ ಅನ್ನೋದು ಮಾಧವ ನಾಯ್ಕರಿಗೆ ಗೊತ್ತಾಗ್ತಾ ಇದೆ. ದಯವಿಟ್ಟು ಕ್ಷಮಿಸ್ಬೇಕು, ಯಾಕಂದ್ರೆ ಸಿಟ್ಟು ಬರ್ತಾ ಇದೆ, ಒಂದ್ ಕಡೆ ಬೇಜಾರು ಆಗ್ತಾ ಇದೆ. ಒಂದು ಸಲ ನಾವು ಇಲ್ಲಿ ಮಾಧ್ಯಮಕ್ಕೆ ಬರಬಾರ್ದು, ಮಾತಾಡಬಾರ್ದು, ಯಾಕಂದ್ರೆ ಒಬ್ರಿಗೆ ಮಾತಾಡಿದ್ರೆ ಮತ್ತೊಬ್ರಿಗೆ ನೋವಾಗ್ತದೆ. ಅದ್ರ ಹಿಂದೆ 100 ಜನ ಇರ್ತಾರೆ, ಒಬ್ರಿಗೆ ಮಾತಾಡಿದ್ರೆ ಅವ್ರ ಹಿಂದೆ 100 ಜನ ಇದ್ದಾರೆ, ಅವ್ರಿಗೆ ತಾಗಬಾರ್ದು ಅಂತ 5 ವರ್ಷ ಕಳೆದೆ. ಒಂದೊಂದ್ಸಲ ಒಂದೊಂದು ನೋವು ನಮ್ಮನ್ನು ಈ ರೀತಿಯಲ್ಲಿ ನಮ್ಗೆ ಹೇಳಲಿಕ್ಕೆ ಕೂಡ ಒಂದ್ಸಲ ಮುಜುಗರ ಆಗ್ತದೆ. ಒಬ್ರು ಒಂದು ಮಹಿಳೆ ಹಿಂದೆ ಈ ತರದಲ್ಲಿ ಬಿದ್ಕೊಂಡು ಅಂದ್ರೆ ಅವ್ರು ಉಳಿಗಾಲ ಇಲ್ಲ ಅಂತ, ಮುಂದೆ ಉಳಿಗಾಲನೇ ಇಲ್ಲ. ಯಾಕಂದ್ರೆ ಬೀಳ್ಬೇಕು, ಯಾವಾಗ ಬೀಳ್ಬೇಕು ಅಲ್ಲಿ ನಮ್ಮ ಆತ್ಮ ಹೇಳ್ಬೇಕು, ನಾನ್ ಮಾಡಿದ ತಪ್ಪಿದೆ, ಅವ್ರು ಮಾಡಿದ್ದು ಸರಿ ಇದೆ ಅಂತ ನನ್ನೊಂದು ಆತ್ಮ ಎಚ್ಚರ ಕೊಡ್ಬೇಕು, ನೀನ್ ಮಾಡಿದ ತಪ್ಪಿದೆ ಅಂತ. ಬಟ್ ನಾನು ಎಲ್ಲಿಯೂ ಕೂಡ ತಪ್ಪು ಮಾಡದೆ ಪ್ರತಿ ಸಲ ನನ್ನನ್ನು ಹಂಸಿ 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 ರೂಪಾಲಿ ನಾಯ್ಕರು ಹೀಗೆ, ರೂಪಾಲಿ ನಾಯ್ಕ ಯಾಕೆ ಇಡೀ ಮಾಧ್ಯಮದವರು ನೀವೆಲ್ಲ ಇದ್ದೀರಲ್ಲ, 45 ಜನ ಮಾಧ್ಯಮ ಇಲ್ಲಿದೆ, ಟಿವಿ ಮಾಧ್ಯಮದವರು ಎಲ್ಲ ಒಂದೇ ಮಾಧ್ಯಮ, ಮತ್ತೆ ಒಬ್ಬರೇ ಸಮಾಜ ಸೇವಕರನ್ನು ನಾಯಿ ಹಿಡ್ಕೊಂಡು ತಿರುಗಾಡೋರು.
ಇವತ್ತು ಸಮಾಜ ಸೇವಕ ಅಂತ ಹೇಳ್ಕೊಂಡು ಯಾವುದೇ ದಾಖಲೆ ಇಲ್ಲದೆ ಇವತ್ತು ಈ ತರದಲ್ಲಿ ಜನರಿಗೆ ಮೋಸ ಮಾಡ್ತಾರೆ ಕಾಣುದಿಲ್ಲ. ಯಾಕೆ ಬರ್ತಾ ಇಲ್ಲ ಇವತ್ತು? ಇವತ್ತು ಯಾವತ್ತು ಬೆಳಿಗ್ಗೆ ಎದ್ಕೊಂಡು ಪ್ರೆಸ್ ಮೀಟ್ ಇಷ್ಟು ಕಾಗ್ದ ಅವ್ರ ಹತ್ರ ಭ್ರಷ್ಟಾಚಾರದ ಕಾಗ್ದ ಇತ್ತು. ಟ್ಯಾಂಕರ್ ಗಾಡಿ ಯಾವ್ದು ಬೇರೆ ಒಬ್ರು ಹಿಡಿದ್ರ, ಅದೇ ಬಿಜೆಪಿ ಯಾರಾದ್ರೂ ಏನಾದ್ರು ಮಾಡಿದ್ರ, ಅದೇ ರೂಪಾಲಿ ನಾಯ್ಕ ಮಾಡಿದ್ರು. ಇವತ್ತು 100 ಪ್ರೆಸ್ ಮೀಟ್ ಆಗ್ತಾ ಇತ್ತು. ಎಲ್ಲಿ ಹೋದ್ರು ಮಾದೇವ್ ನಾಯ್ಕರು ಇವತ್ತು? ಯಾರು ಇಲ್ಲ ಕೂತ್ಕೊಳ್ಳಿಕ್ಕೆ? ಧನ್ಯವಾದ.
ಮೇಡಮ್, ಮಾರುತಿ ನಾಯ್ಕ.
ಪ್ರತಿಯೊಂದು ಮಂಡಳದ ಸಭೆಯಲ್ಲಿ ಇರ್ಬೋದು, ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ ತಾವು ಶಾಸಕರಾಗಿದ್ದಾಗ ಏನು ಗ್ರಾಮೀಣ ಮಂಡಳದಲ್ಲಿ ಪಂಚಾಯತಿ ಸರಿಸುಮಾರು 12 ಗ್ರಾಮ ಪಂಚಾಯತಿಯನ್ನ ಬಿಜೆಪಿ ಪಂಚಾಯತಿಯನ್ನಾಗಿ ಮಾಡಿದ್ದರು. ಅದಕ್ಕಿಂತ ಹೆಚ್ಚಿನದಾಗಿ ಇವತ್ತು ನಾವು ಗ್ರಾಮ ಪಂಚಾಯತಿಯನ್ನು ಬಿಜೆಪಿ ಪಂಚಾಯತಿಯನ್ನು ಮಾಡುವಲ್ಲಿ ಶಾಸಕರ ಶ್ರಮವಹಿಸಿದ್ದಾರೆ. ಇವತ್ತಿಗೂ ಪ್ರತಿ ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ಅಧ್ಯಕ್ಷರ ಜೊತೆ ಅವರ ಒಂದು ಪಂಚಾಯತಿ ಸಮಸ್ಯೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಅದಕ್ಕಾಗಿ ಏನು ವ್ಯವಸ್ಥೆ ಆಗ್ತದೆ ಮಾಡ್ತಾ ಇದ್ದಾರೆ. ಇವತ್ತಿನ ಹಾಗೆ ಅಂದಿನ ಶಾಸಕರು ನಮ್ಮ ಒಂದು ಗ್ರಾಮೀಣ ಮಂಡಳದ ಒಂದು ದೇವಸ್ಥಾನದ ಒಂದು ಅಭಿವೃದ್ಧಿಗಾಗಿ ವಿಶೇಷವಾದ ಅನುದಾನವನ್ನು ತಂದಿದ್ರು. ಆ ಒಂದು ಅನುದಾನದಲ್ಲಿ ಕೆಲವೊಂದು ಕಡೆಗೆ.